ಈ ಸಾಧುವಿನ ತಂದಿರುತ್ತೇವೆ. ಸರಿಯಾಗಿ ವಿಚಾರ ಮಾಡಿರಿ ರಾಜರೇ.
ಎಲ್ಲೋ ಸಾಧುವೆ, ನಿನ್ನ ಸ್ಥಾನ ಎಲ್ಲಿದೆ ಹಾಗೂ ಈ ಕಡೆಗೆ ಹೇಗೆ ಬಂದೆ? ಚೆನ್ನಾಗಿ ತಿಳಿಸು.
ಯಪ್ಪ ರಾಜರೇ,
ಏನು ಸಾಧು?
ನಾನು ಹುಟ್ಟುತ್ತಲೇ ಹೊರದೇಶಿ, ಬೆಳೆಯುತ್ತಲೇ ಪರದೇಶಿ. ನಾನು ಮುಸಾಫಿರಿದ್ದೇನೆ ರಾಜರೇ.
ಎಲ್ಲೋ ಸಾಧುವೆ, ನಿನಗಾಗಿ ಈ ನಮ್ಮ ರಾಜ್ಯದಲ್ಲಿ ಬೇಕಾದ ವ್ಯವಸ್ಥೆಯನ್ನು ಮಾಡುತ್ತೇನೆ ಹಾಗೂ ನಿನಗೆ ಮಠವನ್ನು ಕಟ್ಟಿಸಿಕೊಡುತ್ತೇನೆ. ನನ್ನೊಡನೆ ಸುಖದಿಂದ ಇರು ಮತ್ತು ಈ ನಿನ್ನ ಮೈ ಮೇಲಿರುವ ಹುಲ್ಲು ಮೃದಾವಳಿಗಳನ್ನು ತೆಗೆದು ಹಾಕು.
ರಾಜರೇ, ನಾನು ಇನ್ನು ಹೆಚ್ಚು ಬಿರುದಾವಳಿಗಳನ್ನು ಬರೆಸುವನಿದ್ದೇನೆ.
ಏನು ಸಾಧು?
ಆದರೆ ಈಗಿದ್ದ ಬಿರುದಾವಳಿಗಳನ್ನು ತೆಗೆದು ಹಾಕುವುದಿಲ್ಲ ರಾಜರೇ.
ಎಲ್ಲೋ ಸಾಧು, ನಾನು ಹೇಳಿದಂತೆ ಕೇಳುತ್ತಾ ಇದ್ದರೆ ಇರು, ಇಲ್ಲದಿದ್ದರೆ ಕೆಳಕಾದಿತು.
ಕೇಳುವುದಿಲ್ಲ. ಆಗಲೇ.
ಹುಷಾರದಿಂದ ಇರು.
ಜಾಗೃತಿ ಇರುತ್ತೇನೆ.
ಮತ್ತು ನಿನ್ನ ಶಸ್ತ್ರಾಸ್ತ್ರಗಳು ಯಾವವಿರುತ್ತವೆ ನಮ್ಮವರ ಮೇಲೆ ಪ್ರಯೋಗಿಸು.
ಆಗಲೇ.
ಎಲ್ಲೋ ಬಂಡರೆ, ಈ ಸಾಧುವಿನ ಘೋರವನ್ನು ಮಾಡಿರಿ.
ಆಗಲಿ ರಾಜರೇ, ನಾವಾಗಲೇ ಸಾಧುವಿನ ಜೋಡಿ ಘೋರವನ್ನು ಮಾಡುತ್ತೇವೆ. ತಡೆಯನ್ನು ಮಾಡಲು ಅಪ್ಪಣೆ ಪಾಲಿಸಿರಿ ರಾಜರೇ.
ಹಾಗಾದರೆ ಮಾಡುವಂತವರಾಗಿರಿ.
ಆಗಲಿ ರಾಜರೇ.
ನಡೆಯಲಿ ಮಹಾಯುದ್ಧ.
ನಡೆಯಲಿ ಘೋರ ಯುದ್ಧ.
ಹಾಗೆ ಇದರಲ್ಲಿ
ಹಾ.
ಎಲ್ಲೋ ಬಂಡರೆ,
ಏನು ಸಾಧು?
ನಾನು ಇನ್ನೊಂದು ಮಾತು ಹೇಳುತ್ತೇನೆ, ಕೇಳಿ.
ಅದೇನಿರೋದು ಹೇಳು ಸಾಧು.
ನೀವು ಇನ್ನು ಮುಂದೆ ನೀವು ನಿಮ್ಮ ತಾಯಿ ತಂದೆ ಬಂಧು ಬಳಗವನ್ನು ನೋಡಿ ನೆನೆಸಿರಿ. ನನ್ನ ಬಾಣಕ್ಕೆ ಸಿದ್ಧವಾಗಿ ನಿಲ್ಲಿರಿ. ನಿಮ್ಮೆಲ್ಲರಿಗೂ ಕೊನೆ ದಿವಸ ಬಂಡರ.
ಎಲೆ ಸಾಧು, ಸುಮ್ಮನೆ ಬಡಬಡಿಸಬೇಡ. ನಿನ್ನ ಅನಂತ ಮಾತುಗಳಿಂದ ನಮಗೇನು ಪ್ರಯೋಜನ? ನಡೆಯಲಿ ಘೋರವಾದ ಯುದ್ಧ.
ಏನಿಲ್ಲ.
ನಡೆಯಲಿ ಮಹಾಯುದ್ಧ.
ನಡೆಯಲಿ ಘನಘೋರ ಯುದ್ಧ. ಹಾ.
ಸಾಧು, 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 ನೀನು ಮಾನವರೆಂದು ನಾವು ಭಾವಿಸಿದೆವು. ಆದರೆ ನೀನು ಅವತಾರಿ ಪುರುಷನು. ಇಲ್ಲಿಯವರೆಗೂ ಬದುಕಿಕೊಂಡರೆಂದು ಕಟ್ಟಿ ನಿನಗಿರುತ್ತೇವೆ. ನಮ್ಮ ಮಲಿನ ಸ್ಥಾನಕ್ಕೆ ಏನಾದರೂ ತೋರಿಕೊಡು ಸಾಧು, ಏನಾದರೂ ತೋರಿಕೊಡು.
ಎಲ್ಲೋ ಬಂದರೆ
ಯಾರು ಸಾಧು?
ನನ್ನ ಮೇಲೆ ಹೊನ್ನೆಗಳನ್ನು ದಡಗಿದೆ. ಆಗಲೂ ಮುರಿದು ನಿನ್ನಂತ ವೀರಭದ್ರರು ಉಳಿದಿದ್ದೇನೆಂದು ವೀರದೋಷಾಳುತ್ತೇನೆ ಜೀವವಿದೆ. ನಿಮ್ಮಿಬ್ಬರಿಗೆ ಜಯವಾಗಲಿ ಕಂದಗಳ ಮೇಲೆ ಕೇಳುವಂತವರಾಗಿರಿ.
ತಂದೆ,
ಹೇಳು ಕಂದ.
ನೀವು ಇಲ್ಲಿಯವರೆಗೆ ಎಲ್ಲಿಗೆ ಹೋಗಿದ್ದಿರುವಿರಿ ತಂದೆ?
ಜಕರಾಯ, ಮಾಳಿಂಗರಾಯ, ನಾನು ಹಾಲಿ ಹಲವರ ನಾಡಿನಲ್ಲಿ ಗಿಳಿವಾಚರ ಪಟ್ಟಣದಲ್ಲಿ ಸಾಲಪಗಡಿ ಎಂಬ ಗ್ರಾಮದಲ್ಲಿ ಅಲ್ಲಿ ಸವತಿ ಮಕ್ಕಳ ನ್ಯಾಯನೇ ನಡೆದಿತ್ತು. ಆ ನ್ಯಾಯವನ್ನು ಬಗೆಹರಿಸಿ ಆ ರಾಜ್ಯವನ್ನು ಗೆದ್ದು ಬಂದಿರೋ ಮಕ್ಕಳೇ.
ತಂದೆ, ಹಳ್ಳಿ ಹನುಮನ ನಾಡಿನಲ್ಲಿ ದಿಲ್ಲಿ ಭಾಷೆಯ ಪಟ್ಟಣದಲ್ಲಿ ಮತ್ತೇನಿರುವುದು ತಂದೆ? ಮತ್ತೇನಿರುವುದು?
ಮಾಳಿಂಗರಾಯ, ಜಕರಾಯ,
ತಂದೆ,
ಹಳ್ಳಿ ಹನುಮನ ನಾಡಿನಲ್ಲಿ ಇಳಿವಾಚರ ಪಟ್ಟಣದಲ್ಲಿ ಒಡ್ಡಿವಾರ ಶಿವಸ್ಥಾನ ಇರುತ್ತದೆ. ಅದು ಮಾತ್ರ ನನ್ನಿಂದ ಸಾಧ್ಯವಾಗಲಿಲ್ಲ ಮಾಳಿಂಗರಾಯ, ಜಕರಾಯ.
ತಂದೆ, ಅದು ನಿಮಗೆ ಏಕೆ ಸಾಧ್ಯವಾಗಲಿಲ್ಲ ತಂದೆ?
ಮಾಳಿಂಗರಾಯ, ಜಕರಾಯ,
ತಂದೆ,
ಆ ಗದ್ದಿಗೆ ಮೇಲೆ ಜೋಳವನ್ನು ಹಾಕಿದರೆ ಜೋಳವೆಲ್ಲ ಏಳಾಗುತ್ತವೆ. ಅಂತ ಉಗ್ರವಾದ ಗದ್ದಿಗೆ ಇರುತ್ತದೆ ಕಂದಗಳಿರ.
ತಂದೆ, ಅದು ಎಂಥ ಉಗ್ರವಾದ ಗದ್ದಿಗೆ ಇರಲಿ, ನಾವಿಬ್ಬರು ಅಣ್ಣ ತಮ್ಮಂದಿರು ಕೂಡಿ ಅದನ್ನು ವಶಪಡಿಸಿಕೊಂಡು ಬರುತ್ತೇವೆ ತಂದೆ.
ಜಕರಾಯ, ಮಾಳಿಂಗರಾಯ, ನೀವಿಬ್ಬರು ಇನ್ನೂ ಬಹಳ ಸಣ್ಣವರು.
ತಂದೆ,
ಅಲ್ಲಿ ರಾಜರು ಉತ್ತಾರೆ. ನೀವು ಹೇಗೆ ಹೋಗುವಿರಿ ಕಂದಗಳಿರ? ಬೇಡ.
ತಂದೆ, ನಿಮ್ಮ ಆಶೀರ್ವಾದ ಹಾಗೂ ಗುರು ಯೋಗದಲ್ಲಿ ಗುರು ಸನ್ನಾರ ಸಿದ್ಧನ ಆಶೀರ್ವಾದದಿಂದ ಅದನ್ನು ಗೆದ್ದು ತರುತ್ತೇವೆ ತಂದೆ.
ಹಿರಲಿ ಜಕರಾಯ, ಮಾಳಿಂಗರಾಯ.
ತಂದೆ,
ಹಾಗಾದರೆ ವರವನ್ನು ತೆಗೆದುಕೊಂಡು ನಮ್ಮ ಬೇಗನೆ ಹೋಗಿ ಬರುವಂತವರಾಗಿರಿ ಕಂದಗಳಿರ.
ಹೋಗಬಲ್ಲೆ ಬರಲಿಕ್ಕೆ ಆಶೀರ್ವಾದ ಪಾಲಿಸು ತಂದೆ.
ನಿಮ್ಮಿಬ್ಬರಿಗೂ ಜಯವಾಗಲಿ ಕಂದಗಳಿರ, ಹೋಗಿ ಬರುವಂತವರಾಗಿರಿ.
ಅಣ್ಣ,
ತಮ್ಮ ಮಾಳಿಂಗೇಶ,
ನೋಡು ಅಣ್ಣ, ಎಷ್ಟು ಸುಂದರವಾದ ಹೂಗಳಿವೆ.
ಹೌದು ತಮ್ಮ, ಇಲ್ಲಿ ಸುಂದರವಾದ ತೋಟ ಇರುವುದು. ಈ ತೋಟದಲ್ಲಿ ಹೂವನ್ನು ನಾಶ ಮಾಡೋಣ ತಮ್ಮ.
ಅಣ್ಣ, ಆಗಲಿ ಅಣ್ಣ. ಅಣ್ಣ,
ಆ ಮಾಳಿಂಗೇಶ,
ಹೂಗಳನ್ನು ನಾಶ ಮಾಡಿದಂತ ಆಯ್ತು ಅಣ್ಣ, ಹೋಗೋಣ ನಡಿಯಣ್ಣ.
ನಡೆ ತಮ್ಮ.
ಮುದುಕಿ, ಈ ಹೂಗಳು ಹೀಗೇಕೆ ಬಾಡಿರುತ್ತವೆ? ನೀನು ಎಲ್ಲಿಗೆ ಹೋಗಿದ್ದಿ?
ರಾಜರೇ, ನಾನು ಎಲ್ಲಿಗೂ ಹೋಗಿಲ್ಲ. ನನಗೆ ಕಣ್ಣುಗಳು ಸರಿಯಾಗಿ ಕಾಣುವುದಿಲ್ಲ ರಾಜರೇ.
ಎಲೇ ಮುದುಕಿ, ನಾಳೆ ಈ ಹೂಗಳನ್ನು ನೋಡುತ್ತೇನೆ.
ಹೇಳಿರಿ ರಾಜರೇ.
ನಾಳೆ ಈ ಹೂಗಳು ಹೀಗಾದರೆ ನಿನಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕಾಗುತ್ತದೆ. ಎಚ್ಚರ. ಒಂದು ವೇಳೆ ಆ ಕಳ್ಳರನ್ನು ಹಿಡಿದು ತಂದು ಕೊಟ್ಟರೆ ನಿನಗರ್ಧ ರಾಜ್ಯವನ್ನು ಒಪ್ಪಿಸುತ್ತೇನೆ.
ಆಗಲಿ ರಾಜ. ಸರಿ ರಾಜರೇ, ನೀವು ಹೇಳಿದಂತೆ ಈ ಹೂವನ್ನು ಸರಿಯಾಗಿ ನೋಡಿಕೊಳ್ಳುತ್ತೇನೆ. ನನಗೆ ಅಪ್ಪಣೆಯನ್ನು ದಯಪಾಲಿಸಿ ರಾಜರೇ.
ಹಾಗಾದರೆ ನೋಡಿಕೋ ಮುದುಕಿ.
ಮೊದಲ ಹಂತದಲ್ಲಿ ಮುದುಕಿ ನಿನಗ ಏನು?
ಗಂಡುಗಳಿರ ತಮ್ಮಗಳಿರ,
ಹೇಳು ಅಜ್ಜಿ.
ಈ ಹೂಗಳು ನಾಶ ಮಾಡಿದವರು ನೀವೇನು?
ಹೌದು ಅಜ್ಜಿ, ಈ ಹೂಗಳನ್ನು ನಾಶ ಮಾಡಿದವರು ನಾವೇ.
ಹಾಗಾದರೆ ನಮ್ಮ ಮಹಾರಾಜರ ಅಪ್ಪಣೆಯಾಗಿರುವುದು. ಮಹಾರಾಜರ ಕಡೆ ಹೋಗೋಣ ನಡೆಯಿರಿ ಕಂದುಗಳಿರ.
ಎಲೇ ಮುದುಕಿ, ನಾವು ಇಂದು ನಿನ್ನ ಕೈಯಲ್ಲಿ ಸಿಗುವುದಿಲ್ಲ. ನಾವು ನಾಳೆ ನಿನ್ನ ಕೈಯಲ್ಲಿ ಸಿಗುತ್ತೇವೆ. ನೀನು ಆ ರಾಜರ ಹತ್ತಿರ ಹೋಗಿ ಒಂದು ಗುಪ್ತ ಗಳಿಗೆಯನ್ನು ತೆಗೆದುಕೊಂಡು ಬಾ. ನಾನು ನಾಳೆ ನಿನ್ನ ಕೈಯಲ್ಲಿ ಸಿಗುತ್ತೇನೆ. ಹೋಗಿ ರಾಜರ ಹತ್ತಿರ ಅಪ್ಪಣೆ ತೆಗೆದುಕೊಂಡು ಬಾ. ಹೋಗು ಮುದುಕಿ.
ಆಗಲಿ ಕಂದಗಳು, ನಾನು ರಾಜರ ಬಳಿಗೆ ಹೋಗಿ ಬರುತ್ತೇನೆ.
ಏನು ಮುದುಕಿ?
ನಾನೊಂದು ಮಾತು ಹೇಳಿದೆ, ಕೇಳಿರ ರಾಜರೇ?
ಅದೇನು ಇರುವುದು ಹೇಳು ಮುದುಕಿ, ನಾನಾದರೂ ಕೇಳುತ್ತೇನೆ.
ಮಹಾರಾಜರೇ, ನನಗೊಂದು ಗಳಿಗೆಯನ್ನು ಕೊಡಿರಿ. ಗುಪ್ತವಾಗಿ ಅದರಲ್ಲಿ ಕುಳಿತು ಆ ಹೂ ನಾಶ ಮಾಡಿದವರನ್ನು ಅವರನ್ನು ಹಿಡಿದು ತಂದು ನಿಮಗೆ ಒಪ್ಪಿಸುತ್ತೇನೆ. ನನಗೊಂದು ಗಳಿಗೆಯನ್ನು ಕೊಡುವಿರ ರಾಜರೇ?
ಎಲೇ ಮುದುಕಿ, ಹಾಗಾದರೆ ತೆಗೆದುಕೊಂಡು ಹೋಗು ಆ ಗಳಿಗೆ ಏನು.
ಆಗಲಿ ರಾಜರೇ, ನಾನು ಗಳಿಗೆಯನ್ನು ತೆಗೆದುಕೊಂಡು ಹೋಗಿ ಆ ಹೂವು ನಾಶ ಮಾಡಿದ ಕಳ್ಳರನ್ನು ಹಿಡಿದು ತರುತ್ತೇನೆ. ಹೋಗಲಿಕ್ಕೆ ಅಪ್ಪಣೆಯನ್ನು ದಯಪಾಲಿಸಿರಿ ರಾಜರೇ.
ಹಾಗಾದರೆ ಹೋಗಿ ಬಾ ಮುದುಕಿ.
ತಮ್ಮಗಳಿರ,
ಅಜ್ಜಿ,
ಅಜ್ಜಿ,
ನೀವು ಹೇಳಿದಂತೆ ನಾನು ಒಂದು ಗುಪ್ತವಾದ ಗಳಿಗೆಯನ್ನು ತಂದ್ರಿ. ಈಗಲಾದರೂ ಮಹಾರಾಜರ ಕಡೆ ಬರುವಿರಾ ಕಂದಗಳಿರ?
ನಡೆ ಅಜ್ಜಿ, ಹೋಗೋಣ.
ಆಗಲಿ ಅಜ್ಜಿ.
ರಾಜರೇ, ಮಹಾರಾಜರೇ,
ಏನು ಮುದುಕಿ?
ಆ ಹೂಗಳನ್ನು ನಾಶ ಮಾಡಿದವರನ್ನು ಹಿಡಿದುಕೊಂಡು ತಂದಿರುವನು. ನನಗೆ ಅರ್ಧ ರಾಜ್ಯವನ್ನು ಕೊಡುತ್ತೀರಿ ಎಂದು ಮಾತು ಕೊಟ್ಟಿದ್ದೀರಿ. ಅದು ಯಾವಾಗ ಕೊಡುವಿರಿ ಹೇಳಿ ರಾಜರೇ?
ಆ ಬತ್ಗುಣ್ ವಾಡೆ ಅದಲ್ಲ, ಜಾಗೀರ್ದಾರ ಒಡೆಯ, ಅದು ನಿನಗೆ ಇಸ್ಕೊಡ್ತೀನಿ ಹೇಳು.
ಆಗಲಿ ರಾಜರೇ, ನಾನಿನ್ನು ಹೋಗಿ ಬರುತ್ತೇನೆ. ಇವರನ್ನು ಸರಿಯಾಗಿ ವಿಚಾರಿಸಿರಿ ರಾಜರೇ.
ಎಲ್ಲೋ ತಮ್ಮಗಳಿಗೆ,
ಹೇಳಿ ರಾಜರೇ.
ರಾಜರೇ,
ಈ ಹೂಗಳನ್ನು ನಾಶ ಮಾಡಿದವರು ನೀವೇ ಏನು?
ಹೌದು ರಾಜರೇ, ಈ ಹೂಗಳನ್ನು ನಾಶ ಮಾಡಿದರು ನಾವೇ.
ಹೌದು ರಾಜರೇ, ನಾವೇ.
ಎಲ್ಲೋ ತಮ್ಮಗಳಿರ, ನಿಮ್ಮ ಹೆಸರೇನು ಇರುವುದು ಚೆನ್ನಾಗಿ ತಿಳಿಸಿ.
ರಾಜರೇ, ರಾಜರೇ, ನಾವು ಯಾರೆಂದರೆ ಹಾಲು ಮತಕ್ಕೆ ಒಡೆಯರಾದ ತುಕ್ಕಪ್ಪರಾಯ ಹಾಗೂ ಅಮೃತಬಾಯಿಯ ಮಕ್ಕಳಾದ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಇರುತ್ತೇವೆ ರಾಜರೇ.
ಎಲ್ಲೋ ತಮ್ಮಗಳಿರ, ನೀವು ಯಾರೇ ಇರಲಿ, ಇಲ್ಲಿ ಉಗ್ರವಾದ ಗದ್ದಿಗೆ ಏನು ಇರುತ್ತದೆ, ಅದರ ಮೇಲೆ ಕೈ ಮಾಡಿ ನಿಮ್ಮ ಕೈಯ ಸುಡದಿದ್ದರೆ ಬಡ್ಡಿವಾಲಗ ಶಿವಸ್ಥಾನ ಕೊಡುತ್ತೇನೆ.
ರಾಜರೇ, ಹಾಗಾದರೆ ಇಡುತ್ತೇವೆ ನೋಡಿ ರಾಜರೇ.
ನೋಡಿ ರಾಜರೇ.
ಓಹೋ, ನೀವಿಬ್ಬರು ಜಾತ ಜ್ಯೋತಿ ಮಕ್ಕಳಿರುವಿರಿ. ವಡ್ಡಿ ವಾಲಗ ಶಿವಸ್ಥಾನ ಕೊಡುತ್ತೇನೆ, ತೆಗೆದುಕೊಳ್ಳುವರಿ.
ಆಗಲಿ ರಾಜರೇ.
ಆಗಲಿ ರಾಜರೇ.
ಅಣ್ಣ,
ತಮ್ಮ ಮಾಳಿಂಗೇಶ,
ನಮ್ಮ ತಂದೆಗೆ ವಚನ ಕೊಟ್ಟಂತೆ ವಡ್ಡಿವಾಲಗ ಶಿವಸ್ಥಾನ ಗೆದ್ದಿದ್ದೇವೆ ಅಣ್ಣ.
ಹೌದು ತಮ್ಮ.
ಇನ್ನು ಮುಂದೆ ತಂದೆಯ ಕಡೆ ಹೋಗೋಣ ನಡಿಯಣ್ಣ.
ಆಗಲಿ ನಡೆಯೋಣ ತಮ್ಮ.
ಅಣ್ಣ,
ತಮ್ಮ ಮಾಳಿಂಗೇಶ, ಹೇಳು ತಮ್ಮ.
ಅಣ್ಣ, ಅಣ್ಣ, ಹೋಗೋಣ ನಡಿಯಣ್ಣ.
ಆಗಲಿ ನಡೆ ತಮ್ಮ.
ಇನ್ನು ಮುಂದೆ ತಂದೆಯ ಹತ್ತಿರಕ್ಕೆ ಹೋಗೋಣ ನಡಿಯಣ್ಣ.
ಆಗಲಿ ನಡೆ ತಮ್ಮ.
ಸ್ವಾಮಿ,
ದೇವಿ
ಗಾಳಿಯೂ ಇಲ್ಲ, ಮಳೆಯೂ ಇಲ್ಲ, ಮೋಡವೂ ಇಲ್ಲ. ಆದರೆ ನನ್ನ ತೊಡೆಯ ಮೇಲೆ ಎಲ್ಲಿಂದ ಒಂದು ನೀರಿನ ಹನಿ ಬಿದ್ದಿರುವುದು ಸ್ವಾಮಿ?
ಪಾರ್ವತಿ, ಭೂಲೋಕದಲ್ಲಿ ನಮ್ಮ ವಸಂಜನಾದ ಶಿವಸಿದ್ಧ ಬೀರೇಶನು ವೀರಭದ್ರ ಅವತಾರವನ್ನು ತೇಲಿಸಿ ಬೀರೇಶನ ಅವತಾರವನ್ನು ತೊಟ್ಟು ದುರಾತ್ಮ ದುರ್ಶರನು ಸಂಹರಿಸಿ ಪರಮಶಾಂತಿಯಿಂದ ಸುಳಿದಾಡ್ತಿರುವ ಎಣ್ಣೆ ಕೂರುವ ಮೃಗಗಳು ಮಧ್ಯದಲ್ಲಿ ಯಾವುದನ್ನು ಲಿಖಿಸಿದರೆ ಇಂದಿಗೆ 12 ವರ್ಷ ಗತಿಸಿದ್ದೇವೆ.
ಸ್ವಾಮಿ, ಸ್ವಾಮಿ,
ಮತ್ತು ಇದು ಅಲ್ಲದೆ ನಮ್ಮ ಸ್ವಾಮಿಯಿಂದ ಕಣ್ಣೀರಿನ ನೊರೆಲಿನ ಹನಿ ಬಿದ್ದಿದೆ ಪಾರ್ವತಿ, ಹನಿ ಬಿದ್ದಿದೆ.
ಸ್ವಾಮಿ, ನೀವು ಹೇಳಿದ ಮರತ್ಯ ಲೋಕದ ಸುದ್ದಿಯನ್ನು ಕೇಳಿ ನನಗೆ ಬಹಳ ಪರಮಾನಂದವಾಯಿತು ದೇವ.
ದೇವಿ,
ದೇವ, ನಿಮ್ಮನ್ನು ನೆನೆಸಿದಾಗ ನನಗ ಕೂಡ ತಮ್ಮನ್ನೇ ಕರೆದುಕೊಂಡು ನಡೆಯುವ ಸ್ವಾಮಿ.
ಪಾರ್ವತಿ, ನೀನು ಕೂಡ ಆತನ ಸ್ಥಾನವನ್ನು ನೋಡಲು ಅಪೇಕ್ಷಿದರೆ ನಡಿ ಹೋಗೋಣ.
ಸ್ವಾಮಿ, ಆಗಲಿ ಸ್ವಾಮಿ.